ಶಾರದಾ ಮಾತೆಯವ್ರ ಹತ್ರ ಒಮ್ಮೆ ಒಬ್ಬರು ಹೋಗಿ ಕೇಳಿದರು, ಅಮ್ಮ ನಮಗೆ ಮನಸ್ಸಿಗೆ ನೆಮ್ಮದಿ ಇಲ್ದಂಗೆ ಆಗ್ಯದ, ಶಾಂತಿ ಇಲ್ದಂಗೆ ಆಗ್ಯದ, ಯಾಕಾಗ್ಯದ, ಶಾಂತಿ ಯಾಕಿಲ್ಲ, ಶಾಂತಿ ನಾವು ಹೇಗೆ ಪಡ್ಕೊಳ್ಬೇಕು ಅಂತ ಕೇಳ್ತಾರೆ. ಆವಾಗ ಹೇಳ್ತಾರಲ್ಲ ಶಾರದಾ ಮಾತೆಯವರು, ಶಾಂತಿಯನ್ನು ಸೊಡೆ ಪರದೋಷ ಎಣಿಸಿದರು, ನಿನ್ನ ದೋಷಗಳನ್ನೇ ನೀ ತಿದ್ದುಕೋ, ಬಿತ್ತರದ ಜಗದಲ್ಲಿ ಅನ್ಯರಾರೂ ಇಲ್ಲ, ಎಲ್ಲರೂ ನಿನ್ನವರೇ, ಇದನ್ನಿಟ್ಟುಕೋ ಅಂತ ಹೇಳ್ತಾರೆ. ನೋಡ್ರಿ ಎಂಥ ಮಾತದ. ಶಾರದಾ ಮಾತೆ ತಾಯಿ ಹೇಳ್ತಾಳೆ, ಶಾಂತಿಯನ್ನು ಅರಸೋಡೆ ಬೇಕಂತಂದ್ರೆ ಪರದೋಷ ಎಣಿಸ್ಬೇಡ. ಅವ್ರು ಹಂಗೆ ಮಾಡಿದ್ರು, ಇವ್ರು ಹಂಗೆ ಮಾಡಿದ್ರು, ಇವ್ನು ಹಿಂಗೆ ಮಾಡ್ದ, ಇವ್ರು ಹಿಂಗೆ ಮಾಡ್ದ ಅಂತ ಯಾರೂ ಕಾರಣೀಭೂತರಲ್ಲ. ಶಾಂತಿ ಅನ್ನಿಸ್ಬೇಕು, ಕಾರಣೀಭೂತರು ಯಾರೂ ಅಲ್ಲ, ಯಾರೂ ದೋಷ ಕೊಡಬಾರ್ದು. ನನ್ನ ಬೆನ್ನ ನನ್ನ ನನ್ನ ದೋಷಗಳನ್ನ ನಾನು ತಿದ್ಕೋಬೇಕು ಅಂತಂತಾರೆ ಅವರು. ಆಮೇಲೆ ಹೇಳ್ತಾರೆ, ಬಿತ್ತರದ ಜಗದಲ್ಲಿ ಅನ್ಯರಾರೂ ಇಲ್ಲ, ಯಾರನ್ನೇ ದೂಷಣೆ ಮಾಡೋಕೆ ಯಾರು ತರಪ ಯಾರದರು? ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲರೂ ಅಮೃತಾತ್ಮರು, ಯಾರೂ ದುಷ್ಟರು ಇಲ್ಲ, ಕೆಟ್ಟರು ಇಲ್ಲ, ಯಾರೂ ಇಲ್ಲ, ಎಲ್ಲರೂ ಅಮೃತಾತ್ಮರು ಅಂತ ಹೇಳ್ತೀನಿ ನಾನು. ಯಾರಿಗೆ ಯಾರಿಗೆ ದೋಷ ಕೊಡ್ತೀನಿ ನಾನು? ಅದಕ್ಕೆ ಬಿತ್ತರದ ಜಗದಲ್ಲಿ ಅನ್ಯರಾರೂ ಇಲ್ಲ, ಎಲ್ಲರೂ ನಿನ್ನವರೇ, ಇದನ್ನ ಇಟ್ಕೋ, ಎಲ್ಲರೂ ನಮ್ಮವರೇ. ವಿಶ್ವ ಕುಟುಂಬಕಂ, ಬ್ರಹ್ಮಾಂಡದಾಗ ಇರೋರೆಲ್ಲ ಭಗವಂತನ ಸಂತಾನ, ಏಕಮೇವ ದ್ವಿತೀಯ ಭಗವಂತ ಏನದಲ್ಲ ಅವನ ಸಂತಾನ ನಾವೆಲ್ಲ ಅಂದ್ಬಳಿಕ ಅವನು ಮಾಡ್ದ ಇವನು ಮಾಡ್ದ ಅಂದ್ರೆ ಅವನಿಗೆ ನೇರವಾಗಿ ಅವನಿಗೆ ಹೊಣೆಗಾರ ಮಾಡ್ತೀರಿ, ಯಾರಿಗೆ? ನಿಮಗೆ ಮಾಡ್ತೀವಿ ಹೊಣೆಗಾರ. ಬೇರೆ ಇಲ್ಲ, ಅವನನ್ನು ಮತ್ತೊಂದು ಇಲ್ಲ. ಏಕಮೇವ ದ್ವಿತೀಯ ವಸ್ತು ಅನ್ಬೇಕು, ಮತ್ತೊಂದು ಎಲ್ಲಿ ಬರ್ತಿದ್ದದ? ಇರುವುದಿಲ್ಲ. ಹಾಗಾಗಿ ಯಾರು ದೂಷಣೆ ಮಾಡಬಾರ್ದು. ಈಗ ದೂಷಣೆ ಮಾಡಿದರೆ ಅವ ಆಗ ಇವ ಹೇಗೆ ಮಾಡಿದ ಹೇಗೆ ಮಾಡ್ದ ಅಂತಂದ್ರೆ ನಿಮ್ಮ ಹೊಟ್ಟೆಯೊಳಗೆ ಸ್ಟಾರ್ಟ್ ಆಗ್ತದೆ, ಏನು ಕಲ್ಲ ಕಲ್ಲರವ ಸ್ಟಾರ್ಟ್ ಆಗ್ತದೆ. ಅವ ಏನು ಮಾಡಬೇಕು ಏನು ಮಾಡಬೇಕು, ಅವ ಹಂಗೆ ಮಾಡ್ದ ಇವ ಹಿಂಗೆ ಮಾಡ್ದ ಅಂದರೆ ನಿಮ್ಗೆ ಶಾಂತಿ ಇಲ್ಲ, ಸಿಗೋದಿಲ್ಲ. ಅವ ಬುದ್ಧಿಮಟ್ಟಕ್ಕೆ ಕಷ್ಟ ಮಾಡಿರ್ತಾನೆ, ಬಿಟ್ಟಿರ್ತಾನೆ, ಅದ್ರೊಳಗೆ ಭಗವಂತನ ಅದಾನೆ, ಅವನೇ ಮಾಡ್ತಾನೆ. ಅವು ಮೇಲಾಗಿ ಅವ್ರವ್ರ ಪಾಪಕರ್ಮಕ್ಕೆ ಅವರ ಹೊಣೆ ಹೊಣೆಗಾರರು. ಇದನ್ನು ತಿಳ್ಕೊಂಬಿಟ್ರೆ ಮನುಷ್ಯ ನಿಂದೆ ಮಾಡೋದಿಲ್ಲ. ಆವಾಗ ನಿಂದೆ ಮಾಡೋದಿಲ್ಲ, ಯಾರ ಬಗ್ಗೆ ದ್ವೇಷ ಇಲ್ಲ ಬೇಕಾ, ಶಾಂತಿ ತಾನೇ ಇರ್ತದೆ. ಯಾವತ್ತೂ ಎಲ್ಲರ ಮನಸ್ಸು ನಿರ್ಮಲವಾಗಿದ್ದ ಕದಡಿದ ನೀರಲ್ಲ, ಅದನ್ನು ನಾವು ಕಲಕ್ತೇವೆ ಮನುಷ್ಯ, ಆವಾಗ ಕದಡಿದ ನೀರಾಗ್ತದೆ, ಆವಾಗ ಕಲಕ್ತದೆ, ಅಶಾಂತಿಗೆ ಮಾರ್ಗ ಆಗ್ತದೆ. ಶಾಂತಿಯಿಂದ ಯಾವಾಗಲೂ ಶಾಂತಿ ಬಿಟ್ಟು ಕದಲಬಾರ್ದು ನಾವು. ಅದಕ್ಕೆ ಪರದೋಷ ಬೇಡ, ಯಾರಿಗೂ ನೆನೆಸ್ಬೇಡ್ರಿ, ಅವನು ದೈವಿ ಸಮಾನ ಎಲ್ಲರೂ, ಪ್ರತಿಯೊಬ್ಬರ ಬಗ್ಗೆ ಪ್ರೇಮ ಇರಲಿ.